ನಾರಾಯಣಪುರದ ಗ್ರಾಮದಲ್ಲಿ ವಡ್ರ ಯಲ್ಲಣ್ಣ ಹಾಗೂ ನಮ್ಮ ಕುಲಗುರುಗಳಾದಂಥ ಸಿದ್ದರಾಮೇಶ್ವರರನ್ನು ಕಟೌಟಿಗೆ ಅವಮಾನ ಮಾಡಿ ವಿಕೃತಿಯನ್ನು ಮೆರೆಯುವಂಥ ಕಿಡಿಗೇಡಿಗಳನ್ನು ಬಂಧಿಸುವ ಸಲುವಾಗಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟು ನಮ್ಮನ್ನು ನಮಗೆ ಬೆಂಬಲವಾಗಿ ಇಲ್ಲಿವರೆಗೆ ಬಂದಿದ್ದಕ್ಕಾಗಿ ತಮ್ಮ ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಈ ಸ ಈ ಹೋರಾಟವನ್ನು ಯಶಸ್ವಿಯಾಗಿ ಮುಗಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅನ್ನದೇ ಏನು ಬುದ್ಧ, ಬಸವ, ಅಂಬೇಡ್ಕರ್, ಸಿದ್ದರಾಮೇಶ್ವರರ ಸಮಸ್ತ ಅನುಯಾಯಿಗಳಿಗೂ ಭಕ್ತರು ಕೂಡ ನನ್ನ ತುಂಬ ಹೃದಯದ ಸ್ವಾಗತ. ಈ ಹೋರಾಟದ ಉದ್ದೇಶ, ಈ ಹೋರಾಟದ ನಡೆ ಏನಪ್ಪಾ ಅಂತಂದ್ರ, ನಾವು ಕರ್ನಾಟಕ ರಾಜ್ಯದಲ್ಲಿದ್ದೀವೋ ಅಥವಾ ನಾವು ಪಾಕಿಸ್ತಾನದಲ್ಲಿದ್ದೀವೋ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇವತ್ತಿನ ದಿನ ನಾವು ಬದುಕ್ತಾ ಇದ್ದೀವಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಇಡೀ ನಮ್ಮ ಭಾರತದಲ್ಲಿ ಕಲ್ಯಾಣ ಕರ್ನಾಟಕ, ಶರಣರ ನಾಡು, ಕಲ್ಯಾಣ ನಾಡು, ಸಂತರ ನಾಡು, ಪವಿತ್ರ ಭೂಮಿ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಒಂದು ಈ ಶ್ರೇಷ್ಠ ಕರ್ನಾಟಕದಲ್ಲಿ ಏನು ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಮಹಾತ್ಮರುಗಳಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸತತವಾಗಿ ಅವಮಾನಗಳು ಆಗ್ತಾನೆ ಬಂದಿದೆ. ಇದಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸ ಯಾವುದೇ ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಜೆ ಡಿ ಎಸ್ ಸರ್ಕಾರ ಇರಲಿ, ಹಾಕುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ಯದ. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಏ ಅಣ್ಣ ಕೇಳೋ, ಯಾಕೆ ಈ ವಿಚಾರ ಹೇಳ್ತೀನಿ ಅಂತಂದ್ರೆ, ಇವತ್ತಿನ ದಿನ ಕಲ್ಯಾಣ ಕರ್ನಾಟಕ ಅಂತ ಹೆಸರಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಇತ್ತೀಚೆಗೆ ಬೀದರ್ ಜಿಲ್ಲೆಯಲ್ಲಿ ಏನು ಪಾಲ್ಕಿ ತಾಲೂಕಿನಲ್ಲಿ ಏನು ಏನು ಸಮಾನತೆ ಹರಿಕಾರ ಕಲ್ಯಾಣ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಮಹಾತ್ಮ ಬಸವೇಶ್ವರರ ಒಂದು ಮೂರ್ತಿಗೆ ಏನಾದ ಅವಮಾನ ಮಾಡಿರ್ತಕ್ಕಂಥ ಘಟನೆ ನಡೀತು. ಅದೇ ರೀತಿಯಾಗಿ ಇತ್ತೀಚೆಗೆ ಏನದ ಅಮೃತ್ಸರದಲ್ಲಿ ಏನು ಮಹಾತ್ಮ ಭೀಮಾ ಏನು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಕೂಡ ಅಪಮಾನ ಆಗಿರ್ತಕ್ಕಂಥ ಘಟನೆ ನಡೀತು. ಈ ಒಂದು ಘಟನೆ ನಡೆಯುವ ಒಂದು ಇತ್ತೀಚಿನ ದಿನಗಳಲ್ಲಿ ಇದೇ ಬೀದರ್ ಜಿಲ್ಲೆಯ ಏನು ಬಸವ ಕಲ್ಯಾಣ ತಾಲೂಕಿನ ಏನು ನಾರಾಯಣಪುರ್ ಒಂದು ಗ್ರಾಮದಲ್ಲಿ ಏನು ಏನು ಈ ಸ್ವಾತಂತ್ರ್ಯಕ್ಕೋಸ್ಕರ ಮುಡುಪಾಗಿಟ್ಟ ಹಲವಾರು ಮಹತ್ವ ಹೋರಾಟಗಾರರಲ್ಲಿ ಸಂಗೊಳ್ಳಿ ರಾಯಣ್ಣನಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಅವರು ಸಾಲಿನಲ್ಲಿ ಬರ್ತಕ್ಕಂಥ ನಮ್ಮ ಸಮಾಜದ ಹೆಮ್ಮೆಯ ಹುಲಿ ಏನದ ವಡ್ರಿ ಯಲ್ಲಣ್ಣನ ಭಾವಚಿತ್ರಕ್ಕೆ ಇವತ್ತಿನ ದಿನ ಅವಮಾನ ಮಾಡಿ ಮಾಡ್ತಕ್ಕಂಥ ಕೃತ್ಯ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಏನದ ನಡೆದ. ನಾನು ಈ ಒಂದು ಏನು ಈ ಕಿವುಡ ಸರ್ಕಾರಕ್ಕೆ, ಅಂಧ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ.
ನಾವು ನೀವೇನು ಸರ್ಕಾರ ನಡೆಸ್ತಿದ್ರೆ ಏನ್ ಹೇಳ್ತೀವಿ, ಮಹಾತ್ಮರಿಗೆ ರಕ್ಷಣೆ ಕೊಡ್ತಕ್ಕಂಥ ಇರ್ಲಾರ್ದಂತ ಜಾಗದಲ್ಲಿ ನೀವು ಯಾವ ಮುಖ ಹೊತ್ಕೊಂಡು ಇವತ್ತಿನ ದಿನ ನೀವು ಸರ್ಕಾರ ನಡೆಸ್ತಾ ಇದ್ದೀರಿ, ಯಾವ ಮುಖ ಹೊತ್ಕೊಂಡು ನೀವು ಆಡಳಿತ ನಡೆಸ್ತಾ ಇದ್ದೀರಿ, ನಮ್ಗೆ ತಿಳಿಯಾರ್ದಂತ ಒಂದು ಯಕ್ಷ ಪ್ರಶ್ನೆಯಾಗಿ ಇವತ್ತಿನ ದಿನ ನಮ್ಗೆ ಕಾಣಕತ್ತದ. ಸುಮಾರು ದಿನಗಳಾಯ್ತು ಒಟ್ಟು ಎಲ್ಲನಾಗಿರ್ಲಿ, ಏನು ಹೈದರಾಬಾದ್ ತಮ್ಮದೇ ಆದ ಛಾಪು ಮೂಡಿಸ್ತಕ್ಕಂಥ ಸ್ವಾತಂತ್ರ್ಯ ಸೇನಾನಿ ಒಡ್ಡೆ ಒಬ್ಬಣ್ಣ ಆಗಿರ್ಲಿ, ನಮ್ಮ ಭೂ ಸುಮ ಭೂವಿ ಸಮಾಜದ ಏನು ಕುಲಗುರುಗಳಾಗಿರ್ತಕ್ಕಂಥ ಹಿಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಗಳ ಏನದ ಏನದ ಏನು ನೀವು ಚಿತ್ರಕ್ಕೆ ಮೂರ್ತಿಗಳಿಗೆ ನೀವು ಅಪಮಾನ ಮಾಡ್ತಕ್ಕಂಥ ಕೃತ್ಯವನ್ನು ನೀವು ಮಾಡ್ತಾ ಇದ್ದೀರಾ. ನೀವೇನು ಅಪ್ಪು ಹುಟ್ಟಿದ್ರು ಮಂದಿಗೆ ಹುಟ್ಟಿದ್ರು ಅಂತ ಹೇಳಿ ಇವತ್ತು ನಮ್ಗೆ ತಿಳಿಯಾರಂತ ಒಂದು ಏನು ಯಕ್ಷ ಪ್ರಶ್ನೆಯಾಗಿ ಇವತ್ತು ದಿನ ಮಾನವ ಸಂಕುಲಕ್ಕೆ, ಇಡೀ ಮಾನವ ಸಂಕುಲಕ್ಕೆ ಲೇಸನ್ನು ಬಯಸಿದ ಬಸವಣ್ಣ ಬಸವಣ್ಣನ ನೀವು ಕೈ ಮುರಿತೀರ ಅಂತಂದ್ರೆ ನೀವು ಹೊಟ್ಟಿಗೆ ಅನ್ನ ತಿಂತಿರೋ ನೀವು ಹೇಳ್ ತಿಂತಿರೋ ಅಂತ ನಮ್ಗೆ ತಿಳಿಯಾರ್ದಂತ ಒಂದು ಸಂದರ್ಭ ಇವತ್ತು ಒದಗಿ ಬಂದದ. ಅಂತ ದೇವಾನ್ ದೇವತೆ ಏನು ಒಂದು ಜಾತಿ ವ್ಯವಸ್ಥೆಯನ್ನು ಹೊಲಡ್ತಕ್ಕಂಥ ಮಹಾನ್ ಪುರುಷ ಇರ್ತಕ್ಕಂಥ ಬಸವಣ್ಣಗೆ ಅವಮಾನ ಮಾಡ್ತೀರಿ. ಏನು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಬಲಿದಾನ ಕೊಟ್ಟಂತ ವೀರ ಯೋಧನಿಗೆ ನೀವು ಅವಮಾನ ಮಾಡ್ತೀರಿ. ಮತ್ತ ನೀವೇನು ಏನ್ ಮಾನವ ಕುಲದರಿದ್ದರು.